Hi hello friends, welcome back to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇವಾಗ ಮಾವಿನ ಹಣ್ಣಿನ ಸೀಸನ್ ಅಂತೂ ಬಂತು. ಸೊ ಮಾವಿನ ಹಣ್ಣಿನ ಸೀಸನ್ ಬರೋಕ್ಕೂ ಮುಂಚೆ ಮಾವಿನಕಾಯಿನೂ ನೋಡಬೇಕಲ್ವಾ? ಕಾಯಿನೂ ಯಾರಿಗೆಲ್ಲ ಮಾವಿನಕಾಯಿ ಇಷ್ಟ ಇರಲ್ಲ ಹೇಳಿ? ಮಾವಿನಕಾಯಿ ಸೀಸನ್ ಆಗಿ ಬರೋದ್ರಿಂದ, ಸೊ ಕೆಲವೊಂದು ಪರ್ಟಿಕ್ಯುಲರಾಗಿ ಸೀಸನಲ್ಲೇ ಸಿಗೋದ್ರಿಂದ, ಸೊ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ಹಣ್ಣು ಅಥವಾ ಕಾಯಿ ಅಂತಲೂ ಹೇಳ್ಬೋದು ಮಾವಿನಕಾಯಿನ. ಹಣ್ಣಂತೂ ಎಷ್ಟು ಜನಕ್ಕೆ ಇಷ್ಟ ಇಲ್ಲ ಹೇಳಿ? ಕೆಲವರು ಕಾಯಿನ ಹುಳಿ ಇಷ್ಟಪಡದೇ ಇರೋರು ತಿಂದಿರನೇ ಇರ್ಬೋದು, ಬಟ್ ಹಣ್ಣನ್ನಂತೂ ತಿಂದೇ ಇರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಸೊ ಇವಾಗ ಈ ಮಾವಿನಕಾಯಿಯಿಂದ ಏನೇನೆಲ್ಲ ಉಪಯೋಗಗಳಿದೆ, ಏನೇನೆಲ್ಲ ಮಾಡ್ಬೋದು ಅಂತ ನಿಮಗೆಲ್ಲ ಜನರಲಾಗಿ ಗೊತ್ತೇ ಇರುತ್ತೆ. ಬಟ್ ನಾವು ಜಸ್ಟ್ ಒಂದು ಮಾವಿನಕಾಯಿ ಸೀಸನ್ ಬಂತಲ್ವ, ಆ ಖುಷಿಗೆ ಮಾವಿನಕಾಯಿನ cut ಮಾಡಿ ಸ್ವಲ್ಪ ಜಸ್ಟ್ ಒಂದು ಉಪ್ಪು ಖಾರ ಹಾಕ್ಕೊಳ್ಳೋಣ. ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದಕ್ಕೆ ಜಸ್ಟ್ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಏನಂದರೆ, ಮಾವಿನಕಾಯಿಯಿಂದ ಚಿತ್ರಾನ್ನ ಮಾಡ್ತಾರೆ, ಮತ್ತು ಉಪ್ಪಿನಕಾಯಿಗಂತೂ ಮಾವಿನಕಾಯಿ ಫೇಮಸ್ಸು. ಮತ್ತು ತಂಬುಳಿ ಮಾಡ್ತಾರೆ ಮಾವಿನಕಾಯ್ದು, ಮತ್ತು ಮಾವಿನಕಾಯ್ದು ಏನು ಗೊಜ್ಜು ಥರ ಮಾಡ್ತಾರೆ, ಮತ್ತು ಮಾವಿನಕಾಯ್ದು ಹಾಕಿಬಿಟ್ಟು ಬೇಳೆ ಸಾಂಬಾರು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಮಾವಿನಕಾಯಿ ಸಾಂಬಾರು. ಹಾಗೆ ಮಾವಿನಕಾಯಿ ಹಾಕಿಬಿಟ್ಟು ಚಟ್ನಿ ಮಾಡ್ತಾರೆ. ಸೊ ಇಷ್ಟೆಲ್ಲ ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. ಸೊ ನಿಮ್ಮ ಮನೆಗಳಲ್ಲಿ ನಿಮ್ಮವರು ಅಂದರೆ ನಿಮ್ಮ ಮನೇಲಿ ಅಮ್ಮ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಯಾರಾದರೂ ನಿಮ್ಮ ಮನೆಗಳಲ್ಲಿ ಈ ಮಾವಿನಕಾಯಿಯಿಂದ ಏನೇನೆಲ್ಲ ರೆಸಿಪಿಗಳನ್ನ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ನಾನು ತೊಗೊಂಡಿರೋದು ಇಲ್ಲಿ ಇಷ್ಟು ಮಾವಿನಕಾಯಿ ಇದೆ, ಜಸ್ಟ್ ಇಷ್ಟು cut ಮಾಡಲ್ಲ ನಾನು, ಜಸ್ಟ್ ತೋರ್ಸೋದಕ್ಕೋಸ್ಕರ ತೊಗೊಂಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಬಂಗನಪಲ್ಲಿ ಮಾವಿನಕಾಯಿ ಇದು. ಸೊ ಬಂಗನಪಲ್ಲಿ ಏನು ಬರುತ್ತಲ್ವ ನಮಗೆ ಹಣ್ಣು, ಅದ್ರದ್ದು ಇದು ಒಂದು ಮಾವಿನಕಾಯಿ. ಸೊ ಇದು ಬಂದ್ಬಿಟ್ಟು ತೋತಾಪುರಿ. ತೋತಾಪುರಿ ನಮಗೆ ಜನರಲ್ ಆಗಿದ್ದು ಕಾಯಿಯಾಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸ್ವಲ್ಪ ಆದರೆ ಕಾಯಿ ಆದರೆ ತುಂಬ ಹಣ್ಣಾದರೆ ಚೆನ್ನಾಗಿರಲ್ಲ, ಇಷ್ಟಪಡಲ್ಲ ಜಾಸ್ತಿ ಜನ ಯಾರು ಇದನ್ನು. ಕಾಯಿಯಾಗಿ ತಿನ್ನೋಕೆ ಇಷ್ಟಪಡ್ತಾರೆ. Because ಇದು ಜಾಸ್ತಿ ಹುಳಿ ಇರಲ್ಲ, ಲೈಟಾಗಿರುತ್ತೆ ಹುಳಿ, ಬಟ್ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಸೊ ಇವಾಗ ನಾವು ಇದನ್ನೇ cut ಮಾಡ್ಕೊಳ್ಳೋಣ. ಇದು ಬಂದ್ಬಿಟ್ಟು ಇದೆರಡು ಹಣ್ಣು ಬಂದ್ಬಿಟ್ಟು ರಸ್ಪುರಿ ಮಾವಿನ ಹಣ್ಣಿದು, ಬಟ್ ಇದಿನ್ನೂ ಹಣ್ಣಾಗಿಲ್ಲ, ಕಾಯಿಯಾಗೇ ಇದೆ. ಸೊ ಇದೆರಡು ಬಂದ್ಬಿಟ್ಟು ರಸ್ಪುರಿ ಕಾಯಿ. ಇದೊಂದು ತುಂಬ ಹುಳಿ ಇರುತ್ತೆ, ರಸ್ಪುರಿ ಕಾಯಿ ಇರುವಾಗ ತುಂಬ ಹುಳಿ ಇರುತ್ತೆ, ಬಟ್ ಹಣ್ಣಾದಮೇಲೆ ನಿಮಗೆ ಅಷ್ಟೇ ಟೇಸ್ಟಿಯಾಗಿ ಸಿಗುತ್ತೆ, ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬಟ್ ಇದು ಬಂಗನಪಲ್ಲಿ ನಿಮಗೆ ಜನರಲ್ ಆಗಿ ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆದಾಗಿಂದ ಎಂಡ್ ಆಗೋ ತನಕ ಸಿಗುವಂಥ ಒಂದೇ ಕಾಯಿ ಅದು ಬಂಗನಪಲ್ಲಿ. ಸೊ ಬಂಗನಪಲ್ಲಿ ನಿಮಗೆ ಬೇರೆ ಎಲ್ಲ ಮಾವಿನಕಾಯಿ ಸೀಸನ್ ಎಂಡ್ ಆದರೂ ಕೂಡ, ಹಣ್ಣಿನ ಸೀಸನ್ ಎಂಡ್ ಆದರೂ ಕೂಡ, ಸೊ ಇದ್ರ ಸೀಸನ್ ಎಂಡ್ ಆಗೋದು ಸ್ವಲ್ಪ ಲೇಟಾಗಿ ಎಂಡ್ ಆಗುತ್ತೆ. ಸ್ಟಾರ್ಟು ಬೇಗ ಆಗುತ್ತೆ, ಎಂಡಾಗು ಲೇಟಾಗಿ ಆಗುತ್ತೆ. ಸೊ ಮಾರ್ಕೆಟಲ್ಲಿ ಇದು ಜಾಸ್ತಿ ಅವೈಲಬಲ್ ಇರುತ್ತೆ ಎಲ್ರಿಗೂ. ಬಂಗನಪಲ್ಲಿ ಎಷ್ಟು ಜನ ಇಷ್ಟಪಡ್ತೀರಾ, ಹಾಗೆ ಬೇರೆ ಬೇರೆ ಮಾವಿನಕಾಯಿ ಯಾರ್ಯಾರಿಗೆ ಯಾವ್ಯಾವ್ದು ಮಾವಿನಕಾಯಿ ಇಷ್ಟ ಅಂತ ನನಗೊಂದು ಕಮೆಂಟ್ ಮಾಡಿ. ಸೊ ಇವಾಗ ಮಾವಿನಕಾಯಿನ cut ಮಾಡ್ಕೊಂಬಿಡೋಣ. ಮಾವಿನಕಾಯಿ cut ಮಾಡಿದ್ರೆ ಅದರಲ್ಲಿರೋ ಒಂದು ಟೇಸ್ಟ್ ಆಗಿರ್ಬೋದು, ಆ ಹುಳಿ ಅಂಶ ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ಸೊ ಇವಾಗ ನಾನಿದು ಮಾವಿನಕಾಯಿನ cut ಮಾಡ್ತಾಯಿದ್ದೀನಿ.
Cut ಮಾಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಿದೆ. ಓಹ್, ಇದು ಅಷ್ಟು ಇನ್ನೂ ಬಲ್ತಿಲ್ಲ, ಕಾಯಿ ಬಲಿಬೇಕಾಗಿತ್ತೇನೋ ಇದು. ಇನ್ನೂ ಸ್ವಲ್ಪ ಬಲಿಬೇಕು, ಬಲ್ತಿಲ್ಲ ಇದು. ಸೊ ನೋಡಿ, ಮಾವಿನಕಾಯಿ ಎಷ್ಟು ಜನಕ್ಕೆ ಇಷ್ಟ, ಹಾಗೆ ಹಣ್ಣು ಎಷ್ಟು ಜನಕ್ಕೆ ಇಷ್ಟ ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೆ ಇಷ್ಟ ಯಾರ್ಯಾರಿಗೆಲ್ಲ ಇಷ್ಟ ಇಲ್ವೋ ಅವ್ರು ಕೂಡ ಕಾಮೆಂಟ್ ಮಾಡಿ. ನನಗೆ ಮಾವಿನಕಾಯಿ ಇಷ್ಟ ಇಲ್ಲ, ಹಣ್ಣು ಇಷ್ಟ ಇಲ್ಲ ಅನ್ನೋರು ಕೂಡ ಕಾಮೆಂಟ್ ಮಾಡಿ. ಬಟ್ ಇಷ್ಟ ಇಲ್ದಿರ ಇರೋರು ತುಂಬ ಕಡಿಮೆ ಜನ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾರ್ಯಾರೆಲ್ಲ ಮಾವಿನ ಹಣ್ಣು ಇಷ್ಟಪಡ್ತೀರಾ, ಯಾರ್ಯಾರೆಲ್ಲ ಇಷ್ಟಪಡಲ್ಲ ಅಂತ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಸೊ ಇದು ನಮ್ಮ ಮಾವಿನಕಾಯಿಯ ಒಂದು ಕಟ್ಟಿಂಗ್. ಸೊ ಯಾರ್ಯಾರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಕಟ್ ಮಾಡ್ಕೊಂಡು ತಿನ್ಕೊಳ್ಳಿ. ಸದ್ಯಕ್ಕೆ ಪ್ರೆಸೆಂಟಾಗಿ ನಾನು ಇಷ್ಟಂತೂ ಕಟ್ ಮಾಡಿದ್ದೀನಿ. ಕಟ್ ಮಾಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಸೊ ಇವಾಗ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡೋಣ. ಇಷ್ಟು ಸ್ವಲ್ಪ ಉಪ್ಪು. ಇದು ಯಾರಿಗೆ ಗೊತ್ತಿಲ್ಲ ಅಂದ್ಬಿಟ್ಟು ನೀವು ವಿಡಿಯೋ ಮಾಡ್ತಾಯಿದ್ದೀರಾ ಅಂತ ಕೇಳ್ಬೋದು. ಬಟ್ ಯಾರಿಗೆ ಗೊತ್ತಿಲ್ದಿರ ಇಲ್ಲ. ಬಟ್ ಒಬ್ಬೊಬ್ಬರು ಇದನ್ನು ಒಳಕಲ್ಲಲ್ಲಿ ಹಾಕಿ ಕುಟ್ಟಿ ಇದ್ರದ್ದೊಂದು ಜಸ್ಟ್ ಕುಟ್ಟಿ ಪೀಸ್ ಪೀಸಾಗಿ ಮಾಡಿ ತಿನ್ನೋ ಅಂಥವ್ರು ಕೂಡ ಇದ್ದಾರೆ ಸುಮಾರು ಜನ. ಬಟ್ ನಮಗೆ ಇಲ್ಲಿ ಒಳಕಲ್ಲೆಲ್ಲ ಅವೈಲಬಲ್ ಇಲ್ಲ, ಹಾಗಾಗಿ ಸೊ ಇದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಕುಟ್ಟಿ ತಿನ್ನೋದಿಷ್ಟ, ಹಾಗೆ ಯಾರಿಗೆಲ್ಲ ಒಳಕಲ್ಲಲ್ಲಿ ಹಾಕಿ ಕಟ್ ಮಾಡಿ ತಿನ್ನೋದಿಷ್ಟ ಅಂತ ಕಾಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಎಲ್ರಿಗೂ. Keep watching Vedhachandu G channel.